ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ನಾನು deepika gowda. ನಾನಿವತ್ತು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿರ್ಬೋದು. ಹೌದು, ನಾನು ಮಾತಾಡ್ತಾ ಇರೋಂಥ ವಿಷಯ ಹೆಣ್ಮಕ್ಳಿಗೆ ಯೂಸ್ ಆಗುವಂತಹ work from home ಬಗ್ಗೆ ಇವತ್ತು ನಿಮಗೆ ತಿಳಿಸ್ಕೊಡೋದ ಅಂತ ಅಂದ್ಕೊಂಡಿದ್ದೀನಿ. ಅದು ಹಾನೆಸ್ಟಾಗಿ ಯಾವ ಪ್ಲಾಟ್ಫಾರ್ಮ್ನಲ್ಲಿ ನಿಮಗೆ ಡೆಫಿನೆಟ್ಲಿ ಕೆಲಸ ಸಿಗುವಂಥದ್ದು ಅದ್ರ ಬಗ್ಗೆ ತಿಳಿಸ್ಕೊಡೋದ ಅಂತ ಅಂದ್ಕೊಂಡಿದ್ದೀನಿ. ಕೆಲವರು ಹೆಣ್ಮಕ್ಳು ಎಷ್ಟೋ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡು ಎಜುಕೇಷನ್ ಮಾಡ್ತಾರೆ. ಕೆಲವೊಂದು ಸಲ ಏನಾಗ್ಬಿಡುತ್ತೆ ಅಂದರೆ, ನಾವೇನೇ ಎಜುಕೇಷನ್ ಮಾಡಿದ್ರು ಕೂಡ ಆ ಮನೆಯವರ ಬಲವಂತಕ್ಕೆ ನಾವು ಮದುವೆ ಆಗಲೇಬೇಕಾಗುತ್ತೆ. ಆ ಮದುವೆ ಆಗಲೇಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಸ್ಥಾನಮಾನ ಏನಿದೆಯೋ ಅದನ್ನು ನಾವು ಗಳಿಸ್ಕೊಳ್ಳೇಬೇಕಾಗುತ್ತೆ. ಆ ರೀತಿ ಇದ್ದಂಥ ಸಂದರ್ಭದಲ್ಲಿ, ಮದುವೆ ಆದಂಥ ಸಂದರ್ಭದಲ್ಲಿ ನಾವು ಮನೆಯವರೆಲ್ಲರನ್ನೂ ಮೆಚ್ಚಿಸಿ ಹೊರ್ಗಡೆ ಕೆಲಸಕ್ಕೆ ಹೋಗ್ತೀವಿ ಅನ್ನುವಂಥದ್ದು ತುಂಬ ದೂರದ ಮಾತು. ಯಾಕಂದರೆ ನಮ್ಮದೇ ಆದಂತಹ ಜವಾಬ್ದಾರಿಗಳಿರುತ್ತೆ. ಮನೇಲಿ ಗಂಡ ಮಕ್ಕಳನ್ನ ನೋಡ್ಕೋ, ಇಲ್ಲ ಅಂತ ಅಂದರೆ ಅತ್ತೆ ಮಾವದಿರನ್ನ ನೋಡ್ಕೋ, ಈ ರೀತಿ ಎಲ್ಲ ಕೆಲಸ ಜವಾಬ್ದಾರಿಗಳು ಇರೋದ್ರಿಂದ ನಮಗೆ ಹೊರ್ಗಡೆ ಹೋಗಿ ನಮ್ಮ ಟೈಮಿಂಗ್ಸ್ನ ಅಡ್ಜಸ್ಟ್ ಮಾಡಿಕೊಂಡು ಹೊರ್ಗಡೆ ಹೋಗಿ ಕೆಲಸ ಮಾಡ್ತೀವಿ ಅನ್ನೋವಂಥದ್ದು ತುಂಬ ದೂರದ ಮಾತಾಗಿರುತ್ತೆ. ಅಂಥ ಸಂದರ್ಭದಲ್ಲಿ ನಮ್ಗೆ ಅನಿಸ್ಬಿಡುತ್ತೆ, ನಾವೆಲ್ಲೋ ಕುಗ್ಗಿ ಹೋಗ್ತಾ ಇದ್ದೀವೇನೋ, ನಾವು ಏನಾದರೂ ಒಂದು ನಾಲ್ಕು ಕಾಸು ಸಂಪಾದನೆ ಮಾಡಿದ್ರೆ ನನ್ನ ಗಂಡಂಗೆ ಹೆಲ್ಪ್ ಮಾಡ್ಬೋದು, ನಮ್ಮ ಮಕ್ಕಳಿಗೆ ನಾವು ಇಷ್ಟಪಟ್ಟಂಥ ಜೀವನನ ನಾವು ನಡ್ಸೋಕ್ಕಾಗಲಿಲ್ಲ ಅಂದರೂ ಕೂಡ ನಮ್ಮ ಮಕ್ಕಳಿಗೆ ನಡ್ಸೋ ರೀತಿ ನಾವು ಅವ್ರಿಗೊಂದು ಫ್ಯೂಚರ್ನ ಕಟ್ಕೊಡ್ಬೋದು ಅಂತೆಲ್ಲ ಏನೇನೋ ಆಸೆಗಳಿರುತ್ತೆ. ಆದರೆ ಹೊರ್ಗಡೆ ಹೋಗಿ ಕೆಲಸ ಮಾಡೋದಕ್ಕೆ ಆಗ್ತಾ ಇರಲ್ವಲ್ಲ, ಅದು ಒಂದು ಬೇಜಾರಿನ ಮಾತು ಅಂತಲೇ ಅನಿಸುತ್ತೆ. ಅಂಥವ್ರಿಗೆಲ್ಲ ನಾನು ಯಾವ ರೀತಿ ಹಾನೆಸ್ಟ್ work from home ಅನ್ನೋ ರೀತಿನೇ ಹೇಳ್ಕೊಡ್ತಾ ಇದ್ದೀನಿ. ಇದು ಯಾವುದೇ ರೀತಿಯ ಫೇಕ್ ವರ್ಕ್ ಅಲ್ಲ. ಯಾವುದೇ ರೀತಿ ನೀವು ಫೀಸ್ನ ಕಟ್ಟೋ ಅಂಥ ಅವಶ್ಯಕತೆನೂ ಕೂಡ ಇರೋದಿಲ್ಲ. ನೀವು ಫಸ್ಟು ತಿಳ್ಕೊಬೇಕಾಗಿರೋದಿಷ್ಟೇ, work from home ಅಂತ ಆನ್ಲೈನೆಲ್ಲ ನೀವು ಅಪ್ಲೈ ಮಾಡಿ ಅಪ್ಲೈ ಮಾಡ್ತೀರಾ ಅಂತ ಅಂದರೆ ನೀವು ಫಸ್ಟು ಅದಕ್ಕೇನಾದರೂ ಫೀಸ್ ಕೇಳ್ತಾರೆ ಅಂತ ಅಂದರೆ ದಯವಿಟ್ಟು ಆ ರೀತಿ ಫೀಸ್ನ ಕಟ್ಟಿ ನೀವು ಆನ್ಲೈನ್ ವರ್ಕ್ ಮಾಡೋದಕ್ಕೆ ಹೋಗಬೇಡಿ. ಅದೆಲ್ಲ ಫೇಕ್ ಇರುತ್ತೆ, ಸ್ಕ್ಯಾಮ್ ಇರುತ್ತೆ. ಹಾಗಾಗಿ ನಾನು ಕೆಲವೊಂದು ವೆಬ್ಸೈಟ್ ಮುಖಾಂತರ ನಿಮಗೆ ಹಾನೆಸ್ಟ್ ಆನ್ಲೈನ್ ವರ್ಕ್ನ ತಿಳಿಸ್ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ನೀವು ಅಲ್ಲಿ ಡೈರೆಕ್ಟಾಗಿ ಹೋಗಿ ವೆಬ್ಸೈಟ್ನ ಸರ್ಚ್ ಮಾಡಿ ನೀವೇ ಡೈರೆಕ್ಟಾಗಿ ನಿಮ್ಮ ಕೆಲಸನ ಗಿಟ್ಟಿಸ್ಕೋಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾದರೆ ಬನ್ನಿ, ಯಾಕೆ ವಿಡಿಯೋನ ತಡ ಮಾಡೋದು ಅಲ್ವಾ? ಯಾರೆಲ್ಲ ನನ್ನ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರಿಗಾದ್ರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾವು ಎಜುಕೇಷನು ತುಂಬ ಕಮ್ಮಿ ಮಾಡಿದ್ದೀವಿ, ನಮಗೆ ನಮ್ಮದೇ ಆದಂತಹ ಲ್ಯಾಂಗ್ವೇಜ್ನಲ್ಲಿ ನಾವು ವರ್ಕ್ ಫ್ರಮ್ ಹೋಮ್ನ ಮಾಡಬೇಕು ಅನ್ನೋ ರೀತಿಯೆಲ್ಲ ನೀವು ಅಂದ್ಕೊಂಡಿದ್ರೆ ನಾನು ಈಗ ಹೇಳೋ ಅಂಥ ರೀತಿ ತುಂಬ ಈಸಿಯಾಗಿ ಮಾಡ್ಕೊಂಡು ಹೋಗ್ತಕ್ಕಂಥದ್ದು. ಆದರೆ ನನಗೆ ಎಲ್ಲ ಕೈಗೆ ಎಟ್ಕೋ ರೀತಿ ಸಿಗಬೇಕು ಅಂತ ಅಂದರೆ ಅದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನೀವು ಸ್ವಲ್ಪ ಹಾರ್ಡ್ ವರ್ಕು ಕೂಡ ಮಾಡಬೇಕಾಗುತ್ತೆ. ಯಾರಿಗೂ ಕೂಡ ಮಂತ್ರಕ್ಕೆ ಮಾವಿನಕಾಯಿ ಉದ್ರಲ್ಲ ಅಂತಾರಲ್ಲ, ಆ ರೀತಿ ನೀವು ಕಷ್ಟಪಡ್ದೇ ಏನೂ ನಿಮಗೆ ಸಿಗೋದಿಲ್ಲ ಅನ್ನೋದು ನನ್ನ ನನ್ನ ಮಾತಿನ ಅರ್ಥ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಒಂದೊಂದಾಗಿ ಯಾವ ರೀತಿ ಎಲ್ಲ ಕೆಲಸ, ಯಾವ ವೆಬ್ಸೈಟಲ್ಲಿ ಹೋಗಿ ನೀವು ಅದನ್ನ ಸರ್ಚ್ ಮಾಡಬೇಕು, ಏನಾದರೂ ಆ್ಯಪ್ ಮುಖಾಂತರ ಇದ್ರೆ ಯಾವ ಆ್ಯಪ್ನ ಹೋಗಿ ಡೌನ್ಲೋಡ್ ಮಾಡಿಕೊಂಡು ನೀವು ಕೆಲಸನ ಮಾಡಬೇಕು ಅಂತ ಹೇಳ್ತೀನಿ. ಒಂದೊಂದಾಗಿ ಹೇಳ್ಕೊಡ್ತಾ ಹೋಗ್ತೀನಿ. ನೀವು ಒಂದೊಂದಾಗಿ ಕಾನ್ಸಂಟ್ರೇಷನ್ ಮೈಂಡಿಂದ ತಿಳ್ಕೊಳ್ಳಿ, ಎಲ್ಲಾದ್ರೂ ನೋಟ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ತುಂಬಾ ಎಜುಕೇಶನೇ ಮಾಡಿರ್ಬೇಕು ಅಂತ ಏನಿಲ್ಲ. ಈಗಿನ ಪ್ರಪಂಚದಲ್ಲಿ ಯಾರು ತುಂಬಾ ದಡ್ರಂತೂ ಯಾರು ಇರೋದಿಲ್ಲ. ಓದೋದಕ್ಕೆ ಬರೋದಿಲ್ಲ, ಬರೆಯೋದಕ್ಕೆ ಬರೋದಿಲ್ಲ ಅನ್ನೋಂಥವ್ರು ಯಾರು ಕೂಡ ಇರೋದಿಲ್ಲ. ಹಾಗಾಗಿ ಅಟ್ಲೀಸ್ಟ್ ನೀವು ವರ್ಕ್ ಫ್ರಮ್ ಹೋಮ್ನ ಮಾಡ್ತೀರಾ ಆನ್ಲೈನಲ್ಲಿ ಅಂತ ಅಂದ್ರೆ ಇಷ್ಟು ಬೇಸಿಕ್ ಆದ್ರೂ ತಿಳ್ಕೊಂಡಿರ್ಬೇಕು. ಯಾವ್ದಪ್ಪ ಅಂದ್ರೆ ಕನ್ನಡನಾದ್ರೂ ಆಗ್ಲಿ, ಇಂಗ್ಲೀಷ್ ಆದ್ರೂ ಆಗ್ಲಿ, ನಿಮ್ಗೆ ಯಾವ ಲ್ಯಾಂಗ್ವೇಜ್ ಬರುತ್ತೆ ಆ ಲ್ಯಾಂಗ್ವೇಜ್ನ ನೀಟಾಗಿ ಓದೋದಕ್ಕೆ, ನೀಟಾಗಿ ಬರೆಯೋದಕ್ಕೆ ಬ ಬಂದಿರಬೇಕು. ಸ್ವಲ್ಪ ಕಂಪ್ಯೂಟರ್ನಲ್ಲಿ ಬೇಸಿಕ್ ಕಂಪ್ಯೂಟರ್ನ ಬೇಸಿಕ್ ಸ್ಕಿಲ್ಸ್ನ ಕಲ್ತಿರ್ಬೇಕಾಗಿರುತ್ತೆ. ಜೊತೆಗೆ ನಿಮ್ ವಾಯ್ಸ್ ಚೆನ್ನಾಗಿದೆ ಅಂತ ಅಂದ್ರೆ ವಾಯ್ಸ್ ಓವರ್ನ ಮಾಡೋ ರೀತಿ ಆನ್ಲೈನ್ ವರ್ಕ್ನ ಹೇಳ್ಕೊಡ್ತಾ ಇದ್ದೀನಿ. ನನ್ಗೇನೂ ಗೊತ್ತಿಲ್ಲ, ನಾನು ಆನ್ಲೈನ್ ವರ್ಕ್ ಮಾಡಬೇಕು ಅಂತ ಅಂದ್ರೆ ಅದು ಸಾಧ್ಯ ಆಗದೇನೆ ಇರೋ ಮಾತು. ಅಟ್ಲೀಸ್ಟ್ ನೀವು ಆನ್ಲೈನ್ ವರ್ಕ್ ಮಾಡಬೇಕು ಅಂದ್ರೆ ಸ್ವಲ್ಪ ಮಟ್ಟಿಗಾದ್ರೂ ತಿಳ್ಕೊಂಡಿರ್ಬೇಕು. ನಾನು ಅದ್ರ ಬಗ್ಗೆನೇ ಡೀಟೇಲ್ಸ್ ಆಗಿ ಹೇಳ್ತೀನಿ. ನಿಮ್ಗೆ ಯಾವ ವರ್ಕ್ ಇಷ್ಟ ಆಗುತ್ತೋ, ನಿಮ್ಗೆ ಯಾವ ಸ್ಕಿಲ್ ಇದೆಯೋ ಆ ವರ್ಕ್ನ ಚೂಸ್ ಮಾಡಿಕೊಂಡು ನೀವು ಅರ್ನ್ ಮಾಡ್ಬೋದು ಆನ್ಲೈನಲ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಯಾವ್ಯಾವ ವರ್ಕ್ ಅಂತ ನಾನು ಒಂದೊಂದಾಗಿ ಹೇಳ್ಕೊಡ್ತಾ ಹೋಗ್ತೀನಿ. ನಿಮ್ಗೆ ಯಾವ್ದಾದ್ರು ನಿಮ್ಗೆ ಇಷ್ಟ ಆದ್ರೆ, ನಾನು ಹೇಳುವಂಥ ವರ್ಕ್ ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಅದನ್ನ ಲೈಕ್ ಮಾಡಿ ನೀವು ವರ್ಕ್ನ ಕಂಟಿನ್ಯೂ ಮಾಡ್ಬೋದು ಅಂತ ಹೇಳ್ತೀನಿ. ಮೊದಲನೇದಾಗಿ data entry ಮಾಡ್ತಕ್ಕಂಥದ್ದು. ಡಾಟಾ ಎಂಟ್ರಿಗೆ ಬೇಕಾಗಿರುವಂಥದ್ದು ಸಿಂಪಲ್ ಆಗಿ ಇಂಗ್ಲಿಷ್ ಓದೋದಕ್ಕೆ ಬರಬೇಕು, ಜೊತೆಗೆ ಒಂದು ಟೈಪ್ ಮಾಡೋದಕ್ಕೆ ಬರಬೇಕು. ಈ ಮಾತಾಡೋದಕ್ಕೆ ಫ್ಲೂಯೆನ್ಸಿಯಾಗಿ ಬರೋದಿಲ್ಲ ಅಂತ ಅಂದ್ರೂ ಕೂಡ ಟೈಪ್ ಮಾಡೋದಕ್ಕಂತೂ ಬಂದೇ ಬರುತ್ತೆ. ಯಾಕಂದ್ರೆ ನಾವು ಮೆಸೇಜ್ನ ಟ್ರಾನ್ಸ್ಫರ್ ಮಾಡ್ತಾ ಇರ್ತೀವಿ, ಯಾರಿಗಾದ್ರೂ ಅಷ್ಟೇ, ಫ್ರೆಂಡ್ಗಾದ್ರೂ ಅಷ್ಟೇ. ನಿಮಗೆ ಬಂದಂತ ಲ್ಯಾಂಗ್ವೇಜ್ ನಲ್ಲಿ ನೀವು ಟೈಪ್ ಮಾಡ್ತಾ ಇರ್ತೀರಲ್ವಾ, ಹಾಗಾಗಿ ಇದು ಕೂಡ ಡಾಟಾ ಎಂಟ್ರಿನೂ ಕೂಡ ಜಸ್ಟ್ ಒಂದು ಟೈಪ್ ಮಾಡೋ ರೀತಿ. ಡಾಟಾ ಎಂಟ್ರಿನ ಕೆಲವೊಂದು ವೆಬ್ಸೈಟ್ನ ಹೇಳ್ತೀನಿ, ಆ ವೆಬ್ಸೈಟ್ನಲ್ಲಿ ಹೋಗಿ ನೀವು ಸರ್ಚ್ ಮಾಡಬೇಕಾಗುತ್ತೆ. ನೌಕರಿ ಡಾಟ್ ಕಾಮ್ ಅಂತ ಹೇಳಿ ಮೊದಲನೇದು, ಇಂಡೀಡ್ ಡಾಟ್ ಕಾಮ್ ಅಂತ ಹೇಳಿ ಎರಡನೇದು, ಮೂರನೇದು ಬಂದು ಇಂಟರ್ ಶಾಲಾ ಡಾಟ್ ಕಾಮ್ ಅಂತ ಹೇಳಿ. ನೀವು ಗೂಗಲ್ಗೆ ಹೋಗಿ ಈ ವೆಬ್ಸೈಟ್ನ ಸರ್ಚ್ ಮಾಡ್ಬೋದು. ಸರ್ಚ್ ಮಾಡಿದಂಥ ಸಂದರ್ಭದಲ್ಲಿ ನೀವು ಇಷ್ಟರಲ್ಲಿ ಯಾವುದಾದ್ರೂ ಒಂದನ್ನ ಸರ್ಚ್ ಮಾಡಿ ಅದ್ರಲ್ಲಿ ಹೋಗಿ ವೆಬ್ಸೈಟ್ನ ಓಪನ್ ಮಾಡಿದಂಥ ಸಂದರ್ಭದಲ್ಲಿ ಅದರಲ್ಲಿ ಸರ್ಚಿಂಗ್ ಐಕನ್ ಹತ್ರ ಹೋಗಿ data entry work from home ಅಂತ ಸರ್ಚ್ ಮಾಡಿದ್ರೆ ಅದರಲ್ಲಿ ನಿಮಗೆ ಫುಲ್ ಡೀಟೇಲ್ಸ್ ಬರುತ್ತೆ. ಅದರಲ್ಲಿ ರೆಸ್ಯೂಮ್ ಅಪ್ಲೈ ಮಾಡಬೇಕಾಗುತ್ತೆ. ಅಂದರೆ ನಿಮ್ಮ ಪ್ರೊಫೈಲ್ ಡೀಟೇಲ್ಸ್ ಎಲ್ಲ ಏನೇನಿರುತ್ತೆ, ನಿಮ್ಮ skills ಏನಿದೆ, ನೀವು ಟೈಪಿಂಗ್ ಯಾವ ರೀತಿ ಎಲ್ಲ ಮಾಡ್ತೀರಾ ಅನ್ನೋ ಅಂಥದ್ದನ್ನೆಲ್ಲ, ನಿಮಗೆ ಯಾವ ಲ್ಯಾಂಗ್ವೇಜ್ ಬರುತ್ತೆ ಅನ್ನೋ ಅಂಥದ್ದನ್ನೆಲ್ಲ ಅಲ್ಲಿ ಕೇಳ್ತಾ ಹೋಗ್ತಾರೆ ಕ್ವಶನ್ನ. ಅದಕ್ಕೆ ನೀವು ಅಪ್ಡೇಟ್ ಕೊಡೋ ಅಂಥದ್ದು ಅಷ್ಟೇನೆ. ಅದಕ್ಕೆ ಆನ್ಸರ್ ಕೊಡ್ತಾ ನೀವು ಅದನ್ನ ಕಂಪ್ಲೀಟ್ ಮಾಡಿದ್ರೆ, ರೆಸ್ಯೂಮ್ ಕಂಪ್ಲೀಟ್ ಮಾಡಿದ್ರೆ ನಿಮಗೆ ಕ್ಲೈಂಟ್ಗಳು ನಿಮಗೆ ಯಾವ ವರ್ಕ್ ಅಂತ ತಿಳಿಸ್ತಾರೆ. ನಿಮಗೆ ಅದಕ್ಕೆ ಟ್ರೈನಿಂಗ್ ಅವಶ್ಯಕತೆ ಇದ್ರೂ ಕೂಡ ಎರಡು ದಿನ ಮೂರು ದಿನ ಟ್ರೈನಿಂಗ್ ಕೂಡ ಇರುತ್ತೆ. ಆ ಟ್ರೈನಿಂಗ್ ಎಲ್ಲ ಆದ ನಂತರ ನೀವು ವರ್ಕ್ನ ಸ್ಟಾರ್ಟ್ ಮಾಡ್ಬೋದು. ಇದಕ್ಕೆ ಯಾವುದೇ ರೀತಿ ಅಮೌಂಟ್ನ ಪೇ ಮಾಡ್ತಕ್ಕಂಥದ್ದಿಲ್ಲ. ಇವೆಲ್ಲ ಹಾನೆಸ್ಟ್ ವೆಬ್ಸೈಟ್ಗಳು. ಹಾನೆಸ್ಟ್ ಆಗಿ ನೀವು ವರ್ಕ್ನ ಮಾಡಿದ್ರೆ ಹಾನೆಸ್ಟ್ ಆಗಿ ಅಮೌಂಟ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಇದು ವರ್ಕ್ ಯಾವ ರೀತಿ ಅಂದ್ರೆ ಕಂಪನಿ ಕಡೆಯಿಂದ ಪಿ ಡಿ ಎಫ್ ಇಲ್ಲ ವರ್ಕ್ ಲಿಸ್ಟ್ ಸಿಗುತ್ತೆ. ಅದನ್ನ ನೀವು ಎಕ್ಸೆಲ್ಗೆ ಇಲ್ಲ ವರ್ಡ್ ಟೈಪ್ ಆಗಿ ಮಾಡಿ ಕನ್ವರ್ಟ್ ಮಾಡಿ ಕೊಟ್ರೆ ಸಾಕು. ಫಾರ್ ಎಕ್ಸಾಂಪಲ್, ಪೇಪರ್ ಲಿಸ್ಟು ಇಲ್ಲ ಪಿ ಡಿ ಎಫ್ ಯಾವ ರೀತಿ ಇರುತ್ತೆ ಅಂದ್ರೆ, ಒಂದು ಹಾಸ್ಪಿಟಲ್ನಲ್ಲಿ ಒಂದು ಹಂಡ್ರೆಡ್ ಪೇಷಂಟ್ಸ್ದು ನೇಮು, ಡೀಟೇಲ್ಸು ಎಲ್ಲ ಕೂಡ ಕೊಟ್ಟಿರ್ತಾರೆ. ನೀವು ಅದನ್ನ ಜಸ್ಟ್ ಎಕ್ಸೆಲ್ಗೆ ಕನ್ವರ್ಟ್ ಮಾಡೋ ಅಂಥದ್ದು, ಇಲ್ಲ ಅಂದ್ರೆ ವರ್ಡ್ ಟೈಪಲ್ಲಿ ಮಾಡ್ಕೊಡೋ ಅಂಥದ್ದು. ಈ ತರ ಮಾಡಿಕೊಟ್ರೆ, ಅವ್ರಿಗೆ ಆ ಫಾರ್ಮ್ ಶೀಟ್ನ ಕೊಟ್ರೆ ಅವರು ನಿಮಗೆ ಏನು ಅಮೌಂಟ್ನ ಕೊಡಬೇಕೋ ಅದನ್ನ ಕೊಡ್ತಾರೆ. ಅದು ಯಾವ ರೀತಿ ಅಂತ ಅಂದ್ರೆ, ಸ್ಟಾರ್ಟಿಂಗ್ ಅಂದ್ರೆ ತ್ರೀ ಟು ಫೈವ್ ಅವರ್ಸ್ ಇರುತ್ತೆ, ಜಾಸ್ತಿ ಅಂದ್ರು ಫೈವ್ ಅಬೋನೆ ಇರುತ್ತೆ. ಸ್ಯಾಲ್ರಿ ಬಂದು ಡಿಪೆಂಡ್ ಅಪಾನ್ ನೀವು ಯಾವ ರೀತಿ ಕೆಲಸ ಮಾಡ್ತೀರಾ ಅನ್ನೋಂಥದ್ದು. ನೀವು three to five hour honest ಆಗಿ ಅವ್ರು ಹೇಳೋ ಅಂತ ವರ್ಕ್ ಶೀಟ್ನ ಕಂಪ್ಲೀಟ್ ಮಾಡ್ಕೊಡ್ತೀರಾ ಅಂತ ಅಂದ್ರೆ ನಿಮ್ಗೆ ಕಮ್ಮಿ ಅಂದ್ರು ಏಟ್ ತೌಸಂಡ್ ಎಬೋನೆ ಸಿಗುತ್ತೆ. ನೀವು ಇನ್ನೂ ಸ್ವಲ್ಪ ಜಾಸ್ತಿ ಅವರು ವರ್ಕ್ ಮಾಡ್ತೀರಾ ಅಂತ ಅಂದ್ರೆ ಎಂಟರಿಂದ ಹದಿನೈದು ಸಾವಿರದವರೆಗೆ ಇಲ್ಲಿ ನೀವು ಅರ್ನ ಮಾಡ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಇದು ಸಿಂಪಲ್ ಈಸಿ ಕೆಲಸನೇ. ವೆಬ್ಸೈಟ್ನು ಕೂಡ ಹೇಳಿದ್ದೀನಿ, ಇನ್ನೊಂದ್ಸಲ ಹೇಳ್ತೀನಿ, Naukri dot com, Indeed dot com, Internshala dot com ಅಂತ ಹೇಳಿ. ಇದನ್ನ ನೀವು ಸರ್ಚ್ ಮಾಡಿದ್ರೆ, ಒಂದ್ ಕಡೆ ನೋಟ್ ಮಾಡಿ ಇಟ್ಕೊಳ್ಳಿ. ಇದು ವೆಬ್ಸೈಟ್ನ ಸರ್ಚ್ ಮಾಡಿದ್ರೆ ಫುಲ್ ಡೀಟೇಲ್ಸ್ ಎಲ್ಲ ನಿಮಗೆ ಸಿಗುತ್ತೆ. ನಾನು ಪಿನ್ ಟು ಪಿನ್ ಯಾವ ರೀತಿ ಮಾಡೋದು ಅಂತಾನು ಹೇಳಿದ್ದೀನಿ, ಅದೇ ರೀತಿ ಮಾಡ್ಕೊಂಡು ಹೋಗಿ. ತುಂಬಾ ಈಸಿ ಕೆಲಸನೇ, ಅರ್ನ್ ಮಾಡೋದು ತುಂಬಾ ಈಸಿ ಆಗುತ್ತೆ. ನೀವು ಜಸ್ಟ್ ಮನೇಲಿ ಫ್ರೀ ಆಗಿದ್ದಾಗ three to five hour work ಮಾಡಿದ್ರೆ ಸಾಕು. ಪೇಮೆಂಟ್ ನಿಮಗೆ ಪರ್ ಮಂತ್ ಒಂದ್ಸಲ ಸಿಗುತ್ತೆ, ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ. ಎರಡನೇ ಆನ್ಲೈನ್ ವರ್ಕು ಯಾವ್ದಪ್ಪ ಅಂತ ಅಂದ್ರೆ ಕಸ್ಟಮರ್ ಸಪೋರ್ಟ್ ಅಥವಾ ಕಸ್ಟಮರ್ ಕೇರ್ ಅಂತ ಹೇಳಿ. ಯಾವ ವೆಬ್ಸೈಟ್ನಲ್ಲಿ ಹೋಗಿ ನಾವು ಸರ್ಚ್ ಮಾಡ್ಬೇಕಪ್ಪ ಅಂತ ಅಂದ್ರೆ ಅಮೆಝಾನ್ ಜಾಬ್ಸು, ಟೆಲಿ ಪರ್ಫಾರ್ಮೆನ್ಸು, ಮತ್ತು ಇನ್ನೊಂದು ಯಾವ್ದಪ್ಪ ಅಂತ ಅಂದ್ರೆ ಕಾನ್ಸೆಂಟ್ರಿಕ್ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ನಾವು ಜಾಬ್ನ ಸರ್ಚ್ ಮಾಡಬೇಕಾಗುತ್ತೆ. Work from home customer service ಅಂತ ಹೇಳಿ ನೀವು ಜಾಬ್ನ ಸೆಲೆಕ್ಟ್ ಮಾಡಿದ್ರೆ ಅಲ್ಲಿ ರೆಸ್ಯೂಮ್ನ ಕೇಳುತ್ತೆ, ರೆಸ್ಯೂಮ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ರೆಸ್ಯೂಮ್ನಲ್ಲಿ ತುಂಬಾ ಕಷ್ಟವಾದಂತಹ ಕ್ವಶನ್ಸ್ ಯಾವುದೂ ಇರೋದಿಲ್ಲ. ನಿಮ್ಮ ಎಜುಕೇಶನ್, ನಿಮ್ಮ ಸ್ಕಿಲ್ ಏನಿದೆ, ನಿಮ್ಮ I D card ಪ್ರೂಫ್ಗೋಸ್ಕರ ಮತ್ತೆ ಬ್ಯಾಂಕ್ ಡೀಟೇಲ್ಸ್ನ ಕೊಟ್ರೆ ಅಲ್ಲಿ ಕೆಲಸ ಕನ್ಫರ್ಮ್ ಆಗುತ್ತೆ. ಆ ಕ್ಲೈಂಟು ಕೆಲಸ ಕೊಡ್ತಾರೆ ಅಂದಾದ ನಂತರ, ಕನ್ಫರ್ಮ್ ಆಯ್ತು ಕೆಲಸ ಅಂದ ನಂತರ ನಿಮಗೆ ಆ ಟ್ರೈನಿಂಗ್ನ ಕೊಡ್ತಾರೆ. ಯಾವ ರೀತಿ ನೀವೆಲ್ಲ ಕೆಲಸನ ಮಾಡಬೇಕು ಅಂದ್ರೆ ಕಸ್ಟಮರ್ ಕಾಲ್ಸ್ನ ಯಾವ ರೀತಿ ಅಟೆಂಡ್ ಮಾಡ್ತಕ್ಕಂಥದ್ದು, ಮತ್ತೆ ಚಾಟ್ನ ಅವ್ರಿಗೆ ರಿಪ್ಲೈ ಯಾವ ರೀತಿ ಮಾಡ್ತಕ್ಕಂಥದ್ದು ಅನ್ನೋವಂಥದ್ದನ್ನೆಲ್ಲ ಟ್ರೈನಿಂಗ್ ಕೊಡ್ತಾರೆ. ನಿಮಗೆ ತುಂಬಾ ಟಫ್ ಆಗೋಂಥ ಕೆಲಸ ಇದೆ ಏನೂ ಆಗಿರೋದಿಲ್ಲ. ಶಿಫ್ಟ್ ತರ ನೀವು ಕೆಲಸ ಮಾಡಬೇಕಾಗುತ್ತೆ. ಅಂತ ಅಂದ್ರೆ ಸಿಕ್ಸ್ ಟು ಏಯ್ಟ್ ಅವರ್ ನೀವು ಕೆಲಸ ಮಾಡಲೇಬೇಕು. ಇಲ್ಲಿ ಫ್ರೀ ಆಗಿದ್ದಾಗ ನಾನು ಕೆಲಸ ಮಾಡ್ತೀನಿ ಅಂತ ಅಂದ್ರೆ ಈ ವೆಬ್ಸೈಟ್ನಲ್ಲಿ ಆಗೋದಿಲ್ಲ, ಅಂದ್ರೆ ಈ ಕಸ್ಟಮರ್ ಕೇರ್ ವರ್ಕ್ನಲ್ಲಿ ಆಗೋದಿಲ್ಲ. ಫಾರ್ ಎಕ್ಸಾಂಪಲು, ನಾವೇ ಆರ್ಡರ್ ಮಾಡಿರ್ತೀವಲ್ವ ಅಮೆಝಾನಲ್ಲೋ ಫ್ಲಿಪ್ಕಾರ್ಟಲ್ಲೋ, ಈ ರೀತಿ ಆರ್ಡರ್ ಮಾಡಿದಾಗ ಆರ್ಡರ್ ಮಿಸ್ ಆಯ್ತು ಅನ್ನೋಂಥ ಸಂದರ್ಭದಲ್ಲಿ, ಇಲ್ಲ ಡಿಲೇ ಆಯ್ತು ಅನ್ನೋ ಸಂದರ್ಭದಲ್ಲಿ ನಾವು ಕಸ್ಟಮರ್ ಕೇರ್ಗೆ ಫೋನ್ ಮಾ ಫೋನ್ ಮಾಡ್ತೀವಲ್ಲ, ಅದೇ ರೀತಿ ಇದು ನಿಮಗೆ ಕಾಲ್ ಮಾಡಿ ಹೇಳ್ತಾರೆ, ನಂದು ಈ ಆರ್ಡರ್ ಡಿಲೇ ಆಗಿದೆ ಮೇಡಮ್, ಯಾವಾಗ ಬರುತ್ತೆ ನೋಡಿ ಅಂತ ನಿಮ್ಮನ್ನ ಕೇಳಿದಾಗ ನೀವು ಕಸ್ಟಮರ್ ಕಾಲ್ನ ಅಟೆಂಡ್ ಮಾಡಿ ಆ ಸಿಸ್ಟಮ್ ಅಲ್ಲಿ ಓಪನ್ ಮಾಡಿ ನೋಡಿದಾಗ, ಆ ಟ್ರ್ಯಾಕ್ನ ಅಂದ್ರೆ ಆರ್ಡರ್ ಟ್ರ್ಯಾಕ್ನ ಓಪನ್ ಮಾಡಿ ನೋಡಿದಾಗ ಅವ್ರಿಗೆ ಯಾವಾಗ ತಲುಪುತ್ತೆ ಅನ್ನೋ ಅಂಥದ್ದನ್ನ ಅವ್ರಿಗೆ ರಿಪ್ಲೈ ಮಾಡ್ತಕ್ಕಂಥದ್ದು. ನಿಮ್ಮ ಆರ್ಡರ್ ಏನಿದೆ ನಾಳೆ ನಿಮ್ ಕೈಗೆ ಸಿಗುತ್ತೆ ಅನ್ನೋ ಅಂಥದ್ದನ್ನ ಅನ್ನೋವಂಥದ್ದನ್ನ, ಇಲ್ಲ ಅಂದ್ರೆ ಇನ್ನು ಟೂ ಡೇಸ್ ಲೇಟ್ ಆಗುತ್ತೆ ಅನ್ನೋವಂಥದ್ದನ್ನ ಏನೋ ಒಂದು ರಿಪ್ಲೈ ಮಾಡ್ತಕ್ಕಂಥದ್ದು. ಚಾಟ್ ಏನಾದ್ರು ಮಾಡಿದಂಥ ಸಂದರ್ಭದಲ್ಲಿ ಚಾಟ್ನ ಚಾಟ್ಗೆ ರಿಪ್ಲೈ ಮಾಡ್ತಕ್ಕಂಥದ್ದು ಆಗಿರುತ್ತೆ. ಇದು ತುಂಬಾ ದೊಡ್ಡ ಕೆಲಸ ಏನೂ ಆಗಿರೋದಿಲ್ಲ. ನಿಮ್ಗೆಲ್ಲ ಅಲ್ಲಿ ಟ್ರೈನಿಂಗ್ ಕೂಡ ಕೊಟ್ಟಿರ್ತಾರೆ. ಸೊ ಹಾಗಾಗಿ ಈ ಕೆಲಸನೂ ತುಂಬಾನೇ ಈಸಿನೇ. ಇದರಲ್ಲಿ ನಿಮಗೆ ಸ್ಯಾಲ್ರಿ ಸಿಗೋವಂಥದ್ದು ಹತ್ತರಿಂದ ಇಪ್ಪತ್ತು ಸಾವಿರದವರೆಗೆ ಸ್ಯಾಲ್ರಿ ಸಿಗುತ್ತೆ. ನಿಮ್ಮ ಬ್ಯಾಂಕ್ ಅಕೌಂಟ್ಗೆನೆ ಸ್ಯಾಲ್ರಿ ಬಂದು ಪರ್ ಮಂತಲ್ಲಿ ಕ್ರೆಡಿಟ್ ಆಗುತ್ತೆ. ತುಂಬಾ ಕಷ್ಟಪಟ್ಟು ಕೆಲಸ ಮಾಡುವಂಥದ್ದು ಏನಿರಲ್ಲ, ತುಂಬಾ ನಾಲೆಡ್ಜ್ನ ಯೂಸ್ ಮಾಡಿ ಕೆಲಸ ಮಾಡಬೇಕು ಅನ್ನೋವಂಥದ್ದು ಏನಿಲ್ಲ. ಕಸ್ಟಮರ್ ಕಾಲ್ನ ಅಟೆಂಡ್ ಮಾಡ್ತಕ್ಕಂಥದ್ದು, ಕಸ್ಟಮರ್ ಚಾಟ್ಗೆ ನೀವು ರಿಪ್ಲೈ ಮಾಡ್ತಕ್ಕಂಥದ್ದು. ಆನ್ಲೈನ್ ವರ್ಕ್ ಬಂದು ಮೂರನೇದು ಯಾವ್ದಪ್ಪ ಅಂತ ಅಂದ್ರೆ ವಾಯ್ಸ್ ಓವರ್ ಕೊಡ್ತಕ್ಕಂಥದ್ದು. ಈ ವರ್ಕ್ನಲ್ಲಿ ವೆಬ್ಸೈಟ್ಗಳು ಯಾವ್ಯಾವ್ದಪ್ಪ ಇದೆ ಅಂದ್ರೆ ಮೂರು ವೆಬ್ಸೈಟ್ಗಳನ್ನ ಹೇಳ್ತೀನಿ. ಮೊದಲನೇದು ಫೈವರ್ ಅಂತ ಹೇಳಿ, ಎರಡನೇದು ಅಪ್ ವರ್ಕ್ ಅಂತ ಹೇಳಿ, ಮೂರನೇದು ಬಂದು ವಾಯ್ಸಸ್ ಡಾಟ್ ಕಾಮ್ ಅಂತ ಹೇಳಿ. ಈ ವೆಬ್ಸೈಟ್ನ ಓಪನ್ ಮಾಡಿ, ಅಫಿಷಿಯಲ್ ವೆಬ್ಸೈಟ್ನ ಓಪನ್ ಮಾಡಿ ನೀವು ಪ್ರೊಫೈಲ್ನ ಕ್ರಿಯೇಟ್ ಮಾಡಬೇಕಾಗುತ್ತೆ. ಪ್ರೊಫೈಲ್ನ ಕ್ರಿಯೇಟ್ ಮಾಡುವಂಥ ಸಂದರ್ಭದಲ್ಲಿ ನಿಮಗೆ ಯಾವ್ಯಾವ ಲ್ಯಾಂಗ್ವೇಜಲ್ಲೆಲ್ಲ ವಾಯ್ಸ್ ಓವರ್ನ ಕೊಡೋದಕ್ಕೆ ಇಷ್ಟಪಡ್ತೀರಾ ಅನ್ನೋ ಅಂಥದ್ದನ್ನ ಮೆನ್ಷನ್ ಮಾಡಬೇಕಾಗುತ್ತೆ. I provide Kannada or English or Hindi voice over ಅಂತ ಅಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ನಾನು ಇಂಥ ಲ್ಯಾಂಗ್ವೇಜಲ್ಲೆಲ್ಲ ನಾನು ವಾಯ್ಸ್ ಓವರ್ ಕೊಡೋದಕ್ಕೆ ರೆಡಿ ಇದ್ದೀನಿ, ಈ ಲ್ಯಾಂಗ್ವೇಜ್ ಎಲ್ಲ ನನಗೆ ಗೊತ್ತು ಅನ್ನೋ ರೀತಿ ನೀವು ಅಲ್ಲಿ ಪ್ರೊಫೈಲ್ನ ಕ್ರಿಯೇಟ್ ಮಾಡಿದಂಥ ಸಂದರ್ಭದಲ್ಲಿ ನಿಮಗೆ ಕಸ್ಟಮರು ಸ್ಕ್ರಿಪ್ಟ್ನ ಕೊಡ್ತಾರೆ. ಆ ಸ್ಕ್ರಿಪ್ಟ್ನ ಓದಿ ನೀವು ಜಸ್ಟು ವಾಯ್ಸ್ ಓವರ್ ಕೊಡೋ ಅಂಥದ್ದು, ಅಂದರೆ ಆಡಿಯೋ ರೆಕಾರ್ಡ್ ಮಾಡಿ ಅವ್ರಿಗೆ ಕಳಿಸಿದ್ರೆ ಸಾಕು. ಇದೇ ನಿಮ್ಮ ವರ್ಕ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ಸ್ಕ್ರಿಪ್ಟ್ನಲ್ಲಿ welcome to our cooking channel ಅಂತ ಇರುತ್ತೆ ಅಂದರೆ ಅದನ್ನು ಜಸ್ಟ್ ನೀವು ಆಡಿಯೋ ರೆಕಾರ್ಡ್ ಮಾಡಿ ಅವ್ರಿಗೆ ಸೆಂಡ್ ಮಾಡ್ತಕ್ಕಂಥದ್ದು. ಇಲ್ಲಿ ವರ್ಕ್ ಬಂದು ಫ್ಲೆಕ್ಸಿಬಲ್ ಆಗಿರುತ್ತೆ. ಯಾವ ರೀತಿ ಅಂತ ಅಂದರೆ ಇಲ್ಲಿ ಅವ್ರು ಯಾವ ರೀತಿ ಸ್ಕ್ರಿಪ್ಟ್ನ ಕೊಟ್ಟಿರ್ತಾರೆ ಅಂದರೆ ಲಾಂಗ್ ಆಗಿ ಕೊಟ್ಟಿದ್ರೆ ನಿಮಗೆ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ, ಇಲ್ಲ ಶಾರ್ಟಾಗಿ ಕೊಟ್ಟಿರ್ತಾರೆ ಅಂದರೆ ಐದು ನಿಮ್ ಐದರಿಂದ ಹತ್ತು ನಿಮಿಷದಲ್ಲೆಲ್ಲ ನಿಮ್ಮದು ಪ್ರಾಜೆಕ್ಟ್ ಅಂದರೆ ಈ ಕೆಲಸ ಮುಗ್ದೋಗುತ್ತೆ. ನಿಮಗೆ ಅಮೌಂಟ್ ಸಿಗೋ ಅಂಥದ್ದು ಡಿಪೆಂಡ್ ಅಪಾನ್ ಸ್ಕ್ರಿಪ್ಟು. ಅವರು ಯಾವ ರೀತಿ ಸ್ಕ್ರಿಪ್ಟ್ನ ಕೊಟ್ಟಿರ್ತಾರೆ ಅದನ್ನ ಯಾವ ರೀತಿ ನೀವು ಎಷ್ಟು ಟೈಮಿಂಗ್ಸ್ನ ಯೂಸ್ ಮಾಡಿಕೊಂಡು ಆ ಸ್ಕ್ರಿಪ್ಟ್ನ ಕಳಿಸ್ತೀರಾ ಅದ್ರ ಮೇಲೆ ನಿಮಗೆ ಅಮೌಂಟು ಡಿಪೆಂಡ್ ಆಗಿರುತ್ತೆ. ಕಮ್ಮಿ ಅಂತ ಅಂದ್ರು ಒಂದು ಪ್ರಾಜೆಕ್ಟ್ಗೆ ಸಿಂಪಲ್ ಪ್ರಾಜೆಕ್ಟ್ ಆದ್ರೆ ಐನೂರು ರೂಪಾಯಿ ಸಿಗುತ್ತೆ. ಐದರಿಂದ ಹತ್ತು ನಿಮಿಷದಲ್ಲೆಲ್ಲ ಐದು ಐನೂರು ರೂಪಾಯಿ ಸಿಗುತ್ತೆ ಅಂದ್ರೆ ಯಾರು ಬೇಡ ಅಂತೀವಿ ಅಲ್ವಾ? ಸೊ ಹಾಗಾಗಿ ಐದ್ನೂರಿಂದ ಐದು ಸಾವಿರದವರೆಗೆ ನಿಮಗೆ ಅಮೌಂಟ್ ಸಿಗುತ್ತೆ. ಇದು ಬಂದು ನಿಮಗೆ ಡೈರೆಕ್ಟ್ ಅಕೌಂಟ್ಗಾದ್ರೂ ಬರುತ್ತೆ, ಇಲ್ಲಾಂದ್ರೆ ಪೇಪಾಲ್ ಇರುತ್ತಲ್ಲ ಅದಕ್ಕಾದ್ರೂ ನಿಮಗೆ ಸ್ಯಾಲ್ರಿ ಕ್ರೆಡಿಟ್ ಆಗುತ್ತೆ. ಇದು ಪರ್ ಮಂತ್ವರೆಗೂ ಕಾಯುವಂತ ಅವಶ್ಯಕತೆ ಇರೋದಿಲ್ಲ. ನಿಮ್ಗೆ ಯಾವಾಗ ನಿಮ್ಮ ಪ್ರಾಜೆಕ್ಟ್ ಕಂಪ್ಲೀಟ್ ಆಗುತ್ತೋ ಆ ಟೈಮ್ನಲ್ಲಿ ನಿಮಗೆ ಅಮೌಂಟು ಕ್ರೆಡಿಟ್ ಆಗ್ಬಿಡುತ್ತೆ. ಆನ್ಲೈನ್ ವರ್ಕ್ ಬಂದು ನಾಲ್ಕನೇದು, ಇದು online tutoring ಆಗಿರುತ್ತೆ. ಆನ್ಲೈನಲ್ಲಿ ಟ್ಯೂಷನ್ಸ್ ಮಾಡ್ತೀವಲ್ಲ ಆ ರೀತಿ ಆಗಿರುತ್ತೆ. ನಿಮಗೆ ವೆಬ್ಸೈಟ್ ಬೇಕು ಅಂತ ಅಂದ್ರೆ ವೇದಾಂತು ವೆಬ್ಸೈಟು, ಬೈಜೂಸು ಮತ್ತೆ ಅರ್ಬನ್ ಪ್ರೋ ಅನ್ನೋ ವೆಬ್ಸೈಟ್ನ ಓಪನ್ ಮಾಡಿ ಅಪ್ಲೈ ಆಸ್ ಟೀಚರ್ಸ್ ಅಂತ ಕ್ಲಿಕ್ ಮಾಡಬೇಕಾಗುತ್ತೆ. ಅಂತ ಸಂದರ್ಭದಲ್ಲಿ ನೀವು ಯಾವ ಸಬ್ಜೆಕ್ಟ್ ಮುಖಾಂತರ ಟ್ಯೂಷನ್ ಹೇಳ್ಕೊಡ್ತೀರಾ ಅದನ್ನ ನೀವು ಚೂಸ್ ಮಾಡಬೇಕಾಗುತ್ತೆ. ಕನ್ನಡನ, ಇಂಗ್ಲೀಷಾ, ಮ್ಯಾಥ್ಸ್ ಟೀಚರ್ ಆಗ ಇಲ್ಲ ಸೈನ್ಸ್ ಟೀಚರ್ ಆಗ, ಯಾವ ರೀತಿ ಯಾವ ಸಬ್ಜೆಕ್ಟು ಅನ್ನೋವಂಥದ್ದನ್ನ ನೀವು ಅಲ್ಲಿ ಚೂಸ್ ಮಾಡಬೇಕಾಗುತ್ತೆ. ಚೂಸ್ ಮಾಡಿದ ನಂತರ ಅವ್ರಿಗೆ ನೀವು ಆನ್ಲೈನ್ ಇಂಟರ್ವ್ಯೂ ಮುಖಾಂತರನೋ ಇಲ್ಲ ಅಂದ್ರೆ ಡೆಮೋ ಕ್ಲಾಸ್ಗಳನ್ನ ಅವ್ರಿಗೆ ಕೊಡಬೇಕಾಗುತ್ತೆ. ಯಾಕಂದ್ರೆ ಮಕ್ಕಳಿಗೆ ಯಾವ ರೀತಿ ನೀವು ಅರ್ಥ ಮಾಡಿಸ್ತೀರಾ ಅನ್ನೋವಂಥದ್ದು ಇದರ ಮೇನ್ ಉದ್ದೇಶ ಆಗಿರುತ್ತೆ. ಅದಾದ ನಂತರ ನೀವು ಸೆಲೆಕ್ಟ್ ಆದ್ರಿ ಅಂದ್ರೆ ಕೆಲಸ ಕನ್ಫರ್ಮ್ ಆದಂಥ ಸಂದರ್ಭದಲ್ಲಿ ನೀವು ಝೂಮಲ್ಲೋ ಇಲ್ಲ ಅಂತ ಅಂದ್ರೆ ಗೂಗಲ್ ಮೀಟ್ನಲ್ಲಿ ಮಕ್ಳುಗಳಿಗೆ ಟ್ಯೂಷನ್ನ ಹೇಳ್ಕೊಡ್ಬೇಕಾಗುತ್ತೆ. ವೆಬ್ಸೈಟು ಮೇನ್ ವೆಬ್ಸೈಟ್ಗಳೇ ಆಗಿರುತ್ತೆ, ಬಟ್ ನೀವು ಹೇಳ್ಕೊಡೋ ಅಂಥದ್ದು ಗೂಗಲ್ ಮೀಟ್ನಲ್ಲೋ ಇಲ್ಲ ಝೂಮ್ನಲ್ಲೋ ಟ್ಯೂಷನ್ನ ಮಾಡಬೇಕಾಗುತ್ತೆ ಮಕ್ಕಳಿಗೆ. ನೀವು ಸಬ್ಜೆಕ್ಟ್ ವೈಸ್ ಮಾಡೋದ್ರಿಂದ ಒನ್ ಅವರ್ ಟೂ ಅವರ್ ಅನ್ನೋ ರೀತಿ ಇರುತ್ತೆ. ಈಗ ಮ್ಯಾಥ್ಸ್ ಸಬ್ಜೆಕ್ಟ್ನೇ ನೀವು ಮಕ್ಕಳಿಗೆ ಹೇಳ್ಕೊಡ್ತೀರಾ ಅಂದ್ರೆ ಒನ್ ಅವರ್ ಇರುತ್ತೆ, ಇಲ್ಲಾಂದ್ರೆ ಇನ್ನೊಂದು ಕ್ಲಾಸ್ ಅಟೆಂಡ್ ಮಾಡ್ತೀರಾ ಅಂದ್ರೆ ಟೂ ಅವರ್ ಇರುತ್ತೆ. ಕ್ಲಾಸ್ ಮಕ್ಕಳಿಗೆ ಟ್ಯೂಷನ್ ಮಾಡ್ತೀರಾ, ಇಲ್ಲ ಏಳನೇ ಕ್ಲಾಸ್ ಮಕ್ಳಿಗೆ ಟ್ಯೂಷನ್ ಮಾಡ್ತೀರಾ, ಇಲ್ಲ ಅಂದ್ರೆ ಟೆಂತ್ ಸ್ಟ್ಯಾಂಡರ್ಡ್ ಮಕ್ಳಿಗೆ ಟ್ಯೂಷನ್ ಮಾಡ್ತೀರಾ ಅಂದ್ರೆ ಅದ್ರ ಮೇಲೂ ನಿಮ್ಮ ಸ್ಯಾಲ್ರಿ ಡಿಪೆಂಡ್ ಆಗಿರುತ್ತೆ, ಮತ್ತೆ ಅವರ್ ಮೇಲೆ ಸ್ಯಾಲ್ರಿ ಡಿಪೆಂಡ್ ಆಗಿರುತ್ತೆ. ಕಮ್ಮಿ ಅಂದ್ರೂ ಒನ್ ಅವರ್ಗೆ ನಿಮ್ಗೆ ಮುನ್ನೂರು ರೂಪಾಯಿಂದ ಏಳ್ನೂರು ರೂಪಾಯಿವರೆಗೆ ನಿಮ್ಗೆ ಸ್ಯಾಲ್ರಿ ಇಲ್ಲಿ ಕ್ರೆಡಿಟ್ ಆಗುತ್ತೆ. ನಿಮ್ಗೆ ಡೈರೆಕ್ಟ್ ಆಗಿ ಬ್ಯಾಂಕ್ಗೆ ಅಮೌಂಟು ಟ್ರಾನ್ಸ್ಫರ್ ಆಗುತ್ತೆ. ಆನ್ಲೈನ್ ವರ್ಕ್ ಬಂದು ಐದನೇದು ಅಂದ್ರೆ ರೀಸೆಲ್ಲಿಂಗ್ ಮಾಡುವಂಥದ್ದು. ಆ ರೀಸೆಲ್ಲಿಂಗ್ ಯಾವ ರೀತಿ ಅಂದ್ರೆ ಆಪ್ಗಳನ್ನ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಗ್ಲೋರೋಡ್ ಆ್ಯಪು ಇಲ್ಲ ಮೀಶೋ ಆ್ಯಪು, ಈ ರೀತಿ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ರಿಜಿಸ್ಟ್ರ್ ಮಾಡಿ ಅಲ್ಲಿ ಬ್ಯಾಂಕ್ ಡೀಟೇಲ್ಸ್ ಕೂಡ ಅದರಲ್ಲಿ ಕೊಡಬೇಕಾಗುತ್ತೆ. ಅದನ್ನೆಲ್ಲ ಮಾಡಿದಂಥ ಸಂದರ್ಭದಲ್ಲಿ ಪ್ರಾಡಕ್ಟ್ನ ಸೆಲೆಕ್ಟ್ ಮಾಡಿ ನಿಮ್ಮ ಒಂದು ಗ್ರೂಪು, ಇನ್ಸ್ಟಾಗ್ರಾಮ್ ಗ್ರೂಪ್ ಇನ್ಸ್ಟಾಗ್ರಾಮ್ ಗ್ರೂಪ್ನ ಯೂಸ್ ಮಾಡ್ಬೋದು, ವಾಟ್ಸಪ್ ಗ್ರೂಪ್ನ ಯೂಸ್ ಮಾಡ್ಬೋದು, ಫೇಸ್ಬುಕ್ ಗ್ರೂಪ್ನ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಯೂಟ್ಯೂಬಲ್ಲಿ ಯೂಟ್ಯೂಬ್ ಚಾನಲ್ ಇದೆ ಅಂದರೆ ಅದರಲ್ಲಿ ನೀವು ಪೋಸ್ಟ್ಗಳನ್ನ ಅಪ್ಲೋಡ್ ಮಾಡ್ಬೋದು. ಈಗ ಫಾರ್ ಎಕ್ಸಾಂಪಲ್ ಒಂದು ಸ್ಯಾರಿ ನಾನ್ನೂರು ರೂಪಾಯಿ ಇರುತ್ತೆ ಅಂತ ಅನ್ಕೊಳ್ಳಿ. ನೀವು ಅವ್ರಿಗೆ ಗ್ರೂಪ್ನಲ್ಲಿ ಶೇರ್ ಮಾಡಬೇಕಾದ್ರೆ ನಾನ್ನೂರು ರೂಪಾಯಿ ಇರೋ ಸೀರೆನ ಒಂದು ನೂರು ರೂಪಾಯಿ ಎಕ್ಸ್ಟ್ರಾ ಸೇರಿಸಿ ಐನೂರು ರೂಪಾಯಿ ಅಂತ ಶೇರ್ ಮಾಡಿದಂಥ ಸಂದರ್ಭದಲ್ಲಿ ಅವ್ರಿಗೆ ಆ ಪ್ರಾಡಕ್ಟ್ ಇಷ್ಟ ಆದರೆ ನಮಗೆ ಇದನ್ನ ಬೈ ಮಾಡಿಕೊಡಿ ಅನ್ನೋ ಅಂಥ ಸಂದರ್ಭದಲ್ಲಿ ನೀವು ಡೈರೆಕ್ಟಾಗಿ ಬೈ ಮಾಡ್ಬೋದು. ಬೈ ಮಾಡಿ ಅವ್ರಿಗೆ ಅವ್ರ ಅಡ್ರೆಸ್ ಏನಿರುತ್ತೋ ಆ ಅಡ್ರೆಸ್ಗೆ ಸೇಲ್ ಮಾಡಿದ್ರೆ ಸೇಲ್ ಮಾಡೋ ಟೈಮ್ನಲ್ಲಿ ನಿಮಗೆ ಅಮೌಂಟಲ್ಲಿ ತೋರಿಸುತ್ತೆ. ರೀಸೇಲಿಂಗ್ ಅನ್ನೋವಂಥದ್ದು ಕೆಳಗಡೆ ಆಪ್ಷನ್ ಇರುತ್ತೆ. ರೀಸೇಲಿಂಗ್ ಆಪ್ಷನ್ಗೆ ಹೋಗಿ ಅದು ಒರಿಜಿನಲ್ ಅಮೌಂಟ್ ಏನು, ನೀವು ಎಷ್ಟು ಅಮೌಂಟ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ. ಈಗ ಫೋರ್ ಹಂಡ್ರೆಡ್ ಒರಿಜಿನಲ್ ಅಮೌಂಟ್ ಇರುತ್ತೆ, ಎಕ್ಸ್ಪೆಕ್ಟೇಷನ್ ನಿಮಗೆ ಹಂಡ್ರೆಡ್ ರುಪೀಸ್ ಅದ್ರ ಮೇಲೆ ನಿಮಗೆ ಬೆನಿಫಿಟ್ ಬೇಕು ಅಂದ್ರೆ ಅದ್ರ ಮೇಲೆ ಹಂಡ್ರೆಡ್ ರುಪೀಸ್ ಆಗ್ತಂತ ಸಂದರ್ಭದಲ್ಲಿ ಆ ಕಸ್ಟಮರ್ಗೆ ಪ್ರಾಡಕ್ಟ್ ಯಾವಾಗ ಹೋಗಿ ತಲುಪುತ್ತೋ ಆ ಹಂಡ್ರೆಡ್ ರುಪೀಸು ಅದು ನಿಮ್ ನಿಮ್ಮ ಅಕೌಂಟ್ಗೆ ಬಂದು ಬೀಳುತ್ತೆ. ಏನಂತ ಅಂದ್ರೆ ಇಂಪಾರ್ಟೆಂಟು ನಿಮ್ಮ ಸೆಲೆಕ್ಷನ್ ಹೇಗಿದೆ ಅನ್ನೋವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಮ ಪ್ರಾಡಕ್ಟ್ ಸೆಲೆಕ್ಷನ್ ಬೇರೆ ಕಸ್ಟಮರ್ಗೆ ಇಷ್ಟ ಆಗೋ ರೀತಿ ಇರಬೇಕು. ಆ ರೀತಿ ಇಷ್ಟ ಆಗೋ ರೀತಿ ಇದ್ದಾಗ ಅವ್ರು ಖಂಡಿತವಾಗ್ಲೂ ಇದನ್ನ ಬೈ ಮಾಡ್ತಾರೆ. ಈಗ ಫಾರ್ ಎಕ್ಸಾಂಪಲ್ ನಾನೂರು ರೂಪಾಯಿಂದ ನೀವು ನಾನೂರು ರೂಪಾಯಿ ಸ್ಯಾರಿನ ನೀವು ಐನೂರು ರೂಪಾಯಿ ಮಾರ್ತೀನಿ ಅಂತ ಅಂದ್ರೆ ಅಲ್ಲಿ ಹಂಡ್ರೆಡ್ ರುಪೀಸ್ ಕಮಿಷನ್ ಸಿಕ್ತು. ಆ ರೀತಿ ಒರಿಜಿನಲ್ ಅಮೌಂಟ್ಗೆ ಒಂದು ಐವತ್ತರಿಂದ ನೂರು ರೂಪಾಯಿನ ಒಂದು ಪ್ರಾಡಕ್ಟ್ನ ನೀವು ಕಮಿಷನ್ನ ತಗೊಳ್ಬೋದು. ಈ ರೀತಿ ಎಲ್ಲ ನೀವು ಮನೇಲೆ ಕುತ್ಕೊಂಡು ನೀವು ಫ್ರೀ ಇರೋಂಥ ಟೈಮ್ನಲ್ಲಿ ಜನರಿಗೆ ಅಟ್ರಾಕ್ಷನ್ ಆಗೋ ರೀತಿ ಪ್ರಾಡಕ್ಟ್ನ ಸೆಲೆಕ್ಟ್ ಮಾಡಿ ಶೇರ್ ಮಾಡೋದ್ರಿಂದ ಅವ್ರಿಗೆ ಅದು ಇಷ್ಟ ಆಗಿ ನಿಮ್ಮ ಹತ್ರ ಅದನ್ನ ಬೈ ಮಾಡ್ತಾರೆ. ಅಂತ ಟೈಮ್ನಲ್ಲಿ ನಿಮಗೆ ಕಮಿಷನ್ ಸಿಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ನಿಮಗೆ ವೀಕ್ಲಿ ಇಲ್ಲ ಅಂದ್ರೆ ಪರ್ ಮಂತ್ ಅಮೌಂಟ್ ಸಿಗುತ್ತೆ. ಕೆಲವೊಂದ್ಸಲ ನಿಮಗೆ ಕಸ್ಟಮರ್ಗೆ ಯಾವಾಗ ಹೋಗಿ ಆರ್ಡರ್ ತಲುಪ್ ತಲುಪುತ್ತೋ ಅವ್ರು ಯಾವಾಗ ಅಮೌಂಟ್ನ ಪೇ ಮಾಡ್ತಾರೋ ಆ ಟೈಮ್ನಲ್ಲೇ ಕೆಲವೊಂದ್ಸಲ ನಿಮ್ಮ ಅಕೌಂಟ್ಗೆ ಇದು ಕ್ರೆಡಿಟ್ ಆಗ್ಬಿಡುತ್ತೆ.
ಆನ್ಲೈನ್ ವರ್ಕ್ ಬಂದು ಸಿಕ್ಸ್ ಅಫಿಲಿಯೇಟ್ ಮಾರ್ಕೆಟ್ ಅಂತ ಹೇಳಿ. ಇದು ಬಂದು ಕ್ರೋಮ್ನಲ್ಲಿ ಇಲ್ಲ ಬ್ರೌಸರ್ನಲ್ಲಿ ನೀವು ಇದನ್ನ ಓಪನ್ ಮಾಡ್ಬೋದು. Affiliate program Amazon dot in ಅಂತನೋ, affiliate program Flipkart dot in ಅಂತನೋ ಓಪನ್ ಮಾಡಿದಂಥ ಸಂದರ್ಭದಲ್ಲಿ, ಅದನ್ನ ಓಪನ್ ಮಾಡಿ ಸ್ಕ್ರಾಲ್ ಮಾಡಿದಂಥ ಸಂದರ್ಭದಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಹೋದ್ರೆ ಮೇಕ್ ಮನಿ ವಿತ್ ಅಸ್ ಅಂತ ಇರುತ್ತೆ. ಅದನ್ನ ಕ್ಲಿಕ್ ಮಾಡಿದಂಥ ಸಂದರ್ಭದಲ್ಲಿ ಬಿಕಮ್ ಆನ್ ಅಫಿಲಿಯೇಟ್ ಅಂತ ಕ್ಲಿಕ್ ಮಾಡಬೇಕಾಗುತ್ತೆ. ಇದಾದ ನಂತರ ಸೈನ್ ಇನ್ ಮಾಡ್ಕೋಬೇಕು. ಅದ್ರಲ್ಲಿ ಅಮೆಝಾನ್ ಅಕೌಂಟ್ ಏನಾದ್ರು ಇದ್ರೆ ಅದನ್ನೇ ಇದಕ್ಕೆ ಸೈನ್ ಇನ್, ಅದ್ರಲ್ಲೇ ಇದನ್ನ ಸೈನ್ ಇನ್ ಮಾಡ್ಕೋಬಹುದು. ಅಕಸ್ಮಾತ್ ಇಲ್ಲ ಅಂತ ಸಂದರ್ಭ ಇಲ್ಲ ಅನ್ನೋ ಸಂದರ್ಭದಲ್ಲಿ ನೀವು ಅಕೌಂಟ್ ನ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಅಕೌಂಟ್ ಕ್ರಿಯೇಟ್ ಆದ ನಂತರ ರಿಜಿಸ್ಟರ್ ಮಾಡ್ಕೋಬೇಕು. ಆ ರಿಜಿಸ್ಟರ್ ಅಂದ್ರೆ ಏನೂ ಇಲ್ಲ, ಸಿಂಪಲ್ ಆಗಿ ನಿಮ್ಮ ಅಡ್ರೆಸ್ಸು, ನೇಮು, ನಿಮ್ಮ ಫೋನ್ ನಂಬರು, ಅಕೌಂಟ್ ನಂಬರ್ನ ಕೇಳ್ತಾರೆ. ಆ ಇದನ್ನ ಇದನ್ನೆಲ್ಲ ಪೂರ್ತಿ ಕಂಪ್ಲೀಟ್ ಮಾಡಿದ ನಂತರ ನೀವು ಯಾವ್ಯಾವ ಮುಖಾಂತರ ಶೇರ್ ಮಾಡ್ತೀರಾ ಅನ್ನೋಂಥದ್ದನ್ನ ಅಲ್ಲಿ ಮೆನ್ಷನ್ ಮಾಡಬೇಕು. ಮೆನ್ಷನ್ ಆದ ನಂತರ ನಿಮ್ಗೆ ಟ್ವೆಂಟಿ ಫೋರ್ ಅವರ್ ಒಳಗಡೆ ಅದು ಅಪ್ರೂವಲ್ ಆಗಿ ಬರುತ್ತೆ. ಅಪ್ರೂವಲ್ ಆಗೋದು ಅಂದ್ರೆ ಅಫಿಲಿಯೇಟ್ ಅಕೌಂಟ್ ಕ್ರಿಯೇಟ್ ಆಗೋ ರೀತಿ. ಅಫಿಲಿಯೇಟ್ ಕ್ರಿಯೇ ಅಕೌಂಟ್ ಕ್ರಿಯೇಟ್ ಆದ ನಂತರ ಲಿಂಕ್ ಅನ್ನ ಜನರೇಟ್ ಮಾಡಬೇಕಾಗುತ್ತೆ. ಲಿಂಕ್ ಜನರೇಟ್ ನ ಯಾವ ರೀತಿ ಮಾಡೋದು ಅಂದ್ರೆ, ಅಮೆಝಾನ್ ನಲ್ಲಿ ಒಂದು ಪ್ರಾಡಕ್ಟ್ ನ ಚೂಸ್ ಮಾಡಿ ಅದರಲ್ಲಿ ಗೆಟ್ ಲಿಂಕ್ ಅಂತ ಇರುತ್ತೆ. ಅದನ್ನ ಶಾರ್ಟ್ ಲಿಂಕ್ ಕಾಪಿ ಮಾಡಿ ವಾಟ್ಸ್ಆಪ್ ಅಲ್ಲಿ, ಇನ್ಸ್ಟಾಗ್ರಾಮ್ ನಲ್ಲಿ, ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಅಲ್ಲಿ ಯಾವ್ಯಾವ್ದ್ರಲ್ಲೆಲ್ಲ ಶೇರ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರೋ ಅದ್ರಲ್ಲೆಲ್ಲ ಆ ಲಿಂಕ್ ನ ಶೇರ್ ಮಾಡಿದಂತ ಸಂದರ್ಭದಲ್ಲಿ ಆ ನೀವು ಒಂದು ಹತ್ತು ಜನಕ್ಕೆ ಶೇರ್ ಮಾಡ್ತೀರಾ ಅಂದ್ರೆ ಕಮ್ಮಿ ಅಂದ್ರೆ ಒಂದು ನಾಲ್ಕರಿಂದ ಐದು ಜನ ಅದು ಪರ್ಚೇಸ್ ಮಾಡ್ತಾರೆ ಅಂದ್ರೆ ನಿಮ್ಗೆ ಕಮಿಷನ್ ಲೆಕ್ಕದಲ್ಲಿ ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಲೆಕ್ಕದಲ್ಲಿ ನಿಮ್ಗೆ ಕಮಿಷನ್ ಸಿಗ್ತಾ ಹೋಗುತ್ತೆ. ನೋಡಿದ್ರಲ್ಲ ನಾವು ಯಾವ ರೀತಿ ಎಲ್ಲ ಆನ್ಲೈನ್ ಅಲ್ಲಿ ವರ್ಕ್ ಮಾಡ್ಬೋದು ಮನೇಲೆ ಕೂತ್ಕೊಂಡು ಅಂತ. ಇದು ಹಾನೆಸ್ಟಿ ವೆಬ್ಸೈಟ್ಗಳು. ಇದರಲ್ಲಿ ಯಾವುದೇ ರೀತಿಯಾದಂತ ಫೇಕ್, ಸ್ಕ್ಯಾಮು ಯಾವ ರೀತಿನೂ ಇರೋದಿಲ್ಲ. ಇದು ದುಡ್ಡು ಕಟ್ಟುವಂತ ನೆಸೆಸಿಟಿನೂ ಇರೋದಿಲ್ಲ. ಆ ನೀವು ಕಣ್ಣು ಮುಚ್ಕೊಂಡು ಈ ಕೆಲಸನ ಆರಾಮಾಗಿ ಮಾಡ್ಬೋದು. ಬಟ್ ಇದ್ರಲ್ಲಿ ಏನು ಅಂತ ಅಂದ್ರೆ, ನನ್ಗೆ ಏನು ಗೊತ್ತಿಲ್ಲ, ನನ್ಗೆ ದಿಢೀರ್ ಅಂತ ದುಡ್ಡು ಬಂದ್ಬಿಡ್ಬೇಕು ಅಂದ್ರೆ ಆಗೋದಿಲ್ಲ. ಇದು ತುಂಬಾ ಈಸಿ ಆದಂತ ಕೆಲಸಗಳೇ, ಮನೇಲೆ ಕುತ್ಕೊಂಡು ಮಾಡೋ ಅಂತ ಕೆಲಸಗಳೇ. ನಿಮ್ಗೆ ರಿಸ್ಕ್ ಅನ್ನೋವಂಥದ್ದು ಇರೋದಿಲ್ಲ. ನೀವ್ ಎಷ್ಟು ಆ ಸ್ಕಿಲ್ ನ ಇಲ್ಲಿ ಯೂಸ್ ಮಾಡ್ತೀರೋ ಅಷ್ಟ್ರ ಮಟ್ಟಿಗೆ ದುಡ್ಡನ್ನ ಅರ್ನ್ ಮಾಡ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆಗಿದೆ ಅಂತ ಅನ್ಕೊಂಡು ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ಗೆ ಯಾವ ರೀತಿ ಎಲ್ಲ ವಿಡಿಯೋ ಬೇಕು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ಸ್ ಮಾಡಿದ್ರೆ ನಾನು ಖಂಡಿತವಾಗ್ಲೂ ಅದೇ ರೀತಿ ವಿಡಿಯೋನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಿಮ್ಗೆ ಯೂಸ್ ಆಗೋ ರೀತಿ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದ್ ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.